ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 9ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲ್ಲಿ ನಾವು ಕ್ರಿಯಾ ವಿಶೇಷಣಗಳ ಬಗ್ಗೆ ಕಲಿಯೋಣ, ಸರಿನಾ? ಈಗ ಕ್ರಿಯಾ ವಿಶೇಷಣಗಳಿಗೆ ಇಂಗ್ಲಿಷ್ನಲ್ಲಿ ಅಡ್ವರ್ಬ್ಸ್ ಅಂತೇಳಿ ಹೇಳ್ತೇವೆ. ಅಡ್ವರ್ಬ್ಸ್. ಒಂದು ಕ್ರಿಯೆಯು ಯಾವಾಗ, ಎಲ್ಲಿ, ಹೇಗೆ, ಎಷ್ಟು ಬಾರಿ ಹಾಗೂ ಎಷ್ಟು ನಡೆಯಿತೆಂದು ತಿಳಿಸುವ ಪದಗಳೇ ಕ್ರಿಯಾವಿಶೇಷಣಗಳು. ಆಯ್ತಾ? ನೋಡಿ, ನಾಮಪದಗಳ ಬಗ್ಗೆ ಕಲ್ತ್ವಿ ಅಲ್ವಾ? ನಾಮಪದಗಳ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡುವ ಪದಗಳು ನಾಮವಿಶೇಷಣಗಳು, ಅಡ್ಜೆಕ್ಟಿವ್ ಅಲ್ವಾ? ಕ್ರಿಯಾಪದಗಳ ಬಗ್ಗೆ ಕಲ್ತ್ವಿ, ವರ್ಬ್ಸ್. ಕ್ರಿಯಾಪದಗಳ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡುವ ಪದಗಳು ಅಡ್ವರ್ಬ್ಸ್, ಕ್ರಿಯಾ ವಿಶೇಷಣಗಳು, ಸರಿನಾ? ಈಗ ಈ ಕ್ರಿಯಾ ವಿಶೇಷಣಗಳು ನಾಮ ವಿಶೇಷಣಗಳ ಬಗ್ಗೆ, ಇತರ ಕ್ರಿಯಾ ವಿಶೇಷಣಗಳ ಬಗ್ಗೆ ಅಥವಾ ಸಂಪೂರ್ಣ ವಾಕ್ಯದ ಬಗ್ಗೆ ಕೂಡ ಮಾಹಿತಿ ಕೊಡಬಹುದು. ಇದನ್ನು ನಾನು ಉದಾಹರಣೆ ಸಮೇತ ಹೇಳ್ಕೊಡ್ತೇನೆ, ಸರಿನಾ? ಬನ್ನಿ, ನಾವೀಗ ಕೆಲವು ಉದಾಹರಣೆಗಳನ್ನು ತಗೊಂಡು ಅಡ್ವರ್ಬ್ ಅಂದರೆ ಏನು ಅನ್ನುವುದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಕ್ರಿಯಾಪದಗಳ ಜೊತೆ ಹೇಗೆ ಕ್ರಿಯಾ ವಿಶೇಷಣಗಳನ್ನು ಬಳಸಲಾಗ್ತದೆ ಅನ್ನುವುದನ್ನು ತಿಳ್ಕೊಳ್ಳೋಣ, ಆಯ್ತಾ? ನಿಧಾನವಾಗಿ ಚಲಿಸಿ ಅಂತುಂಟು. ಇಂಗ್ಲಿಷ್ನಲ್ಲಿ ಗೋ ಸ್ಲೋ ಅಂತೇಳಿ ಹೇಳ್ತೇವೆ, ಆಯ್ತಾ? ನೀವು ರಸ್ತೆಯ ಬದಿಯಲ್ಲಿ ಈ ತರಹ ಬರೆದದ್ದನ್ನು ನೋಡಿರಬಹುದು, ಗೋ ಸ್ಲೋ ಅಂತ, ಸರಿನಾ? ಗೋ ಅಂದರೆ ಹೋಗಿ ಅಥವಾ ಚಲಿಸಿ ಅಂತ. ಗೋ ಅಂದರೆ ಹೋಗಿ ಅಥವಾ ಚಲಿಸಿ. ಈ ಚಲಿಸಿ, ಗೋ ಅನ್ನುವಂಥದ್ದು ಕ್ರಿಯಾಪದ ಅಲ್ವಾ? ಕ್ರಿಯೆ. ಹೇಗೆ ಹೋಗಬೇಕು, ಹೇಗೆ ಚಲಿಸಬೇಕು? ನಿಧಾನವಾಗಿ ಚಲಿಸಬೇಕು. ಅಂದರೆ ಒಂದು ಕ್ರಿಯೆ ಹೇಗೆ ನಡಿಬೇಕು ಅನ್ನುವುದನ್ನು ಈ ಪದ ಹೇಳ್ತಾ ಇದೆ ಅಲ್ವಾ? ನಿಧಾನವಾಗಿ. ಇದನ್ನು ಇಂಗ್ಲಿಷ್ನಲ್ಲಿ ಸ್ಲೋ ಅಂತೇಳಿ ಹೇಳ್ತೇವೆ.
ಒಂದು ಕ್ರಿಯೆ ಹೇಗೆ ನಡಿಬೇಕು ಅಥವಾ ನಡೆಯುತ್ತಿದೆ ಅಂತ ಹೇಳುವಂತಹ ಪದ ಕ್ರಿಯಾವಿಶೇಷಣ. ಇಲ್ಲಿ ನಿಧಾನವಾಗಿ ಅನ್ನುವಂಥದ್ದು ಕ್ರಿಯಾವಿಶೇಷಣ, ಅಡ್ವರ್ಬ್. ಸ್ಲೋ ಅನ್ನುವಂಥದ್ದು ಅಡ್ವರ್ಬ್. ಆಯ್ತಾ? ಇನ್ನೊಂದು ಉದಾಹರಣೆ, ಬೇಗನೆ ಮಾತಾಡಿ ಅಥವಾ ಬೇಗನೆ ಮಾತನಾಡಿ, ಟಾಕ್ ಫಾಸ್ಟ್. ಈಗ ನಿಮ್ಮ ಹತ್ರ ಯಾರೋ ಒಬ್ಬರು ಮಾತನಾಡ್ತಿರ್ತಾರೆ, ಏನೋ ಒಂದು ವಿಷಯವನ್ನು ಹೇಳ್ತಾ ಇರ್ತಾರೆ, ನಿಮಗೆ ಎಲ್ಲಿಗೋ ಹೋಗಬೇಕಾಗಿರ್ತದೆ, ನೀವು ಅರ್ಜೆಂಟ್ನಲ್ಲಿ ಇರ್ತೀರಿ. ಆವಾಗ ನೀವು ಅವರಿಗೆ ಹೇಳ್ತೀರಿ, ಬೇಗ ಬೇಗ ಮಾತಾಡು, ನನಗೆ ಬೇರೆ ಕೆಲಸ ಇದೆ ಅಂತ ಹೇಳ್ತೀರಿ ಅಲ್ವಾ? ಟಾಕ್ ಫಾಸ್ಟ್ ಅಂತೇಳಿ ಹೇಳ್ತೀರಿ. ಅಂದರೆ ಬೇಗನೆ ಮಾತನಾಡಿ. ಮಾತಾಡಿ ಅಥವಾ ಮಾತನಾಡಿ ಅನ್ನುವಂಥದ್ದು ಕ್ರಿಯಾಪದ ಅಲ್ವಾ? Talk verb. ಹೇಗೆ ಮಾತನಾಡಬೇಕು? ನಿಧಾನವಾಗಿ ಮಾತನಾಡಬೇಕಾ, ಬೇಗನೆ ಮಾತನಾಡಬೇಕಾ, ಹೇಗೆ ಮಾತನಾಡಬೇಕು, ಹೇಗೆ ಈ ಕ್ರಿಯೆಯನ್ನು ಮಾಡಬೇಕು? ಬೇಗನೆ ಮಾಡಬೇಕು ಅಲ್ವಾ? ಒಂದು ಕ್ರಿಯೆ ಹೇಗೆ ನಡಿಬೇಕು ಅನ್ನೋದನ್ನು ಈ ಪದ ಹೇಳ್ತಾ ಇದೆ, ಬೇಗನೆ ಅನ್ನುವಂಥದ್ದು ಅಲ್ವಾ? ಬೇಗನೆ ಅಂದರೆ ಫಾಸ್ಟ್. ಈ ಬೇಗನೆ ಅನ್ನುವಂತಹ ಪದ ಅಡ್ವರ್ಬ್, ಯಾಕಂದ್ರೆ ಇದು ಕ್ರಿಯೆ ಹೇಗೆ ನಡಿಬೇಕು ಅನ್ನುವುದನ್ನು ಹೇಳ್ತಾ ಇದೆ. ಸರಿನಾ? ನೆಕ್ಸ್ಟ್, ಸುಮಧುರವಾಗಿ ಹಾಡಿ, ಸಿಂಗ್ ಮೆಲೋಡಿಯಸ್ಲಿ. ನೀವು ಒಂದು ಶಾಲೆಯ ಟೀಚರ್ ಆಗಿರ್ಬೋದು, ನೀವು ನಿಮ್ಮ ಸ್ಟೂಡೆಂಟ್ಸಿಗೆ ಹೇಳ್ತಾ ಇರ್ಬೋದು, ನಾಡ್ದು ಕಾಂಪಿಟೇಷನಲ್ಲಿ ನೀವು ಹಾಡಬೇಕು, ಎಲ್ಲರೂ ಸುಮಧುರವಾಗಿ ಹಾಡಿ ಅಂತ ಹೇಳುವುದಿರ್ಬೋದು. ಇಲ್ಲಿ ಹಾಡಿ ಅಂದರೆ ಸಿಂಗ್, ಸಿಂಗ್ ಹಾಡಿ ಅನ್ನುವಂಥದ್ದು ಕ್ರಿಯಾಪದ, ಕ್ರಿಯೆ ಅಲ್ವಾ? ಹೇಗೆ ಹಾಡಬೇಕು? ಸುಮಧುರವಾಗಿ ಹಾಡಬೇಕು. ಅಂದರೆ ಈ ಕ್ರಿಯಾಪದ, ಈ ಕ್ರಿಯೆ ಹೇಗೆ ನಡಿಬೇಕು ಅನ್ನುವಂಥದ್ದನ್ನು ಈ ಪದ ಹೇಳ್ತಾ ಇದೆ, ಮೆಲೋಡಿಯಸ್ಲಿ ಅಲ್ವಾ? ಅಂದರೆ ಒಂದು ಕ್ರಿಯಾಪದದ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾ ಇದೆ. ಹಾಗಾಗಿ ಈ ಪದ ಅಡ್ವರ್ಬ್, ಮೆಲೋಡಿಯಸ್ಲಿ ಅನ್ನುವಂಥದ್ದು ಅಡ್ವರ್ಬ್. ಸರಿನಾ? ನೆಕ್ಸ್ಟ್, ಸದ್ದಿಲ್ಲದೆ ಕುಳಿತುಕೊಳ್ಳಿ, ಸಿಟ್ ಕ್ವಯಟ್ಲಿ. ನೀವು ಟೀಚರ್ ಆಗಿರ್ಬೋದು, ಮಕ್ಕಳಿಗೆ ಶಾಲೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳಿ, ಮಾತನಾಡಬೇಡಿ, ಸದ್ದಿಲ್ಲದೆ ಕೂತ್ಕೊಳ್ಳಿ ಅಂತ ಹೇಳಲಿಕ್ಕಿರ್ಬೋದು. ಇಂಗ್ಲೀಷ್ನಲ್ಲಿ ಸಿಟ್ ಕ್ವೈಟ್ಲಿ ಅಂತೇಳಿ ಹೇಳ್ತೀರಿ. ಕುಳಿತುಕೋ ಅಥವಾ ಕುಳಿತುಕೊಳ್ಳಿ ಅನ್ನುವಂಥದ್ದು ಕ್ರಿಯಾಪದ.
ಸಿಟ್ ಕ್ರಿಯಾಪದ, ವರ್ಬ್. ಹೇಗೆ ಕುಳಿತುಕೊಳ್ಬೇಕು? ಸದ್ದಿಲ್ಲದೆ ಕುಳಿತುಕೊಳ್ಬೇಕು. ಸದ್ದಿಲ್ಲದೆ ಈ ಕ್ರಿಯೆಯನ್ನು ಮಾಡಬೇಕು ಅಲ್ವಾ? ಹಾಗಾಗಿ ಈ ಸದ್ದಿಲ್ಲದೆ, ಕ್ವೈಟ್ಲಿ ಅನ್ನುವಂಥದ್ದು ಅಡ್ವರ್ಬ್. ಯಾಕಂದರೆ ಈ ಕ್ರಿಯೆ ಹೇಗೆ ನಡಿಬೇಕು ಅನ್ನುವಂಥದ್ದನ್ನು ಈ ಪದ ಹೇಳ್ತಾ ಇದೆ, ಸರಿನಾ? ಹೀಗೆ ನಾವು ಕ್ರಿಯಾಪದಗಳ ಜೊತೆ ಕ್ರಿಯಾ ವಿಶೇಷಣಗಳನ್ನು ಬಳಸ್ತೇವೆ. ಅರ್ಥ ಆಯ್ತಾ? ನೆಕ್ಸ್ಟ್, ನಾಮ ವಿಶೇಷಣಗಳ ಜೊತೆ ನಾವು ಕ್ರಿಯಾ ವಿಶೇಷಣಗಳನ್ನು ಬಳಸ್ತೇವೆ. ಅದು ಹೇಗೆ ನೋಡೋಣ. ಎತ್ತರದ ಮರ, ಟಾಲ್ ಟ್ರೀ. ಇಲ್ಲಿ ಟ್ರೀ ಮರ ಅನ್ನುವಂಥದ್ದು ನೌನ್, ನಾಮಪದ, ನಿಮ್ಗೆ ಗೊತ್ತುಂಟು ಅಲ್ವಾ? ಈ ಮರದ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇರುವಂತಹ ಪದ ಎತ್ತರದ ಅಂತ. ಎಂಥ ಮರ ಅಂತ ಈ ಟಾಲ್ ಪದ ಹೇಳ್ತಾ ಇದೆ. ಟಾಲ್ ಅಂದ್ರೆ ಎತ್ತರದ ಅಂತ. ನಾಮಪದದ ಬಗ್ಗೆ ಮಾಹಿತಿ ಕೊಡುವಂತಹ ಪದ ನಾಮ ವಿಶೇಷಣ ಅಂತ ನಿಮ್ಗೆ ಗೊತ್ತುಂಟು, ಎಜೆಕ್ಟಿವ್ ಅಂತ ಗೊತ್ತುಂಟು ಅಲ್ವಾ? ಸೊ ಟಾಲ್ ಅನ್ನುವಂಥದ್ದು ಎಜೆಕ್ಟಿವ್. ಬರೀ ಎತ್ತರದ ಮರವಾ? ಅಲ್ಲ, ತುಂಬಾ ಎತ್ತರದ ಮರ, very tall tree. Very tall tree, ತುಂಬಾ ಎತ್ತರದ ಮರ. ಇಲ್ಲಿ ಈ ವೆರಿ ಅನ್ನುವ ಪದ, ಈ ತುಂಬಾ ಅನ್ನುವ ಪದ ಇನ್ನಷ್ಟು ಮಾಹಿತಿ ನಮಗೆ ನಾಮ ವಿಶೇಷಣಗಳ ಬಗ್ಗೆ ಕೊಡ್ತಾ ಇದೆ ಅಲ್ವಾ? ತುಂಬಾ ಎತ್ತರದ ಮರ ಅದು, ಬರೀ ಎತ್ತರದ ಮರ ಅಲ್ಲ, ತುಂಬಾ ಎತ್ತರದ ಮರ. ಸೊ ಹೀಗೆ ನಾಮ ವಿಶೇಷಣಗಳ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡುವಂತಹ ಪದಗಳಿಗೂ ನಾವು ಅಡ್ವರ್ಬ್ ಅಂತೇಳಿ ಹೇಳ್ತೇವೆ. ಇಲ್ಲಿ ತುಂಬಾ, ವೆರಿ ಅನ್ನುವಂಥದ್ದು ಅಡ್ವರ್ಬ್, ಸರಿನಾ? ನೆಕ್ಸ್ಟ್, ಅವನು ನೋವಿನಲ್ಲಿದ್ದಾನೆ, he is in pain. ಈ ವಾಕ್ಯವನ್ನು ರಚಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ನಾನಿನ್ನೂ ಹೇಳ್ಕೊಡ್ಲಿಲ್ಲ ನಿಮಗೆ, ಆಯ್ತಾ? ಸುಮ್ಮನೆ ಅರ್ಥ ಮಾಡ್ಕೊಳ್ಳಿ. ಅವನು ನೋವಿನಲ್ಲಿದ್ದಾನೆ, he is in pain. ವಾಕ್ಯ ರಚನೆ ಮಾಡುವುದನ್ನು ನಾನು ಮುಂದೆ ಹೇಳ್ಕೊಡ್ತೇನೆ, ಆಯ್ತಾ? He is in pain. ಈಗ ಅವನು ಅನ್ನುವಂಥದ್ದು ಪ್ರೋನೌನ್ ಅಲ್ವಾ? ಪ್ರೋನೌನ್ ನಿಮ್ಗೆ ಗೊತ್ತುಂಟು. ಪೇನ್, ನೋವಿನಲ್ಲಿ ಇದ್ದಾನೆ, ಇದು ಎಜೆಕ್ಟಿವ್, ಆಯ್ತಾ? ನೋವಿನಲ್ಲಿ ಇದ್ದಾನೆ, ಹೇಗಿದ್ದಾನೆ ಅವನು? ನೋವಿನಲ್ಲಿದ್ದಾನೆ. ಅವನ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇದೆ. ಸೊ ಇದು ಎಜೆಕ್ಟಿವ್.
ಅವನು ತೀವ್ರ ನೋವಿನಲ್ಲಿದ್ದಾನೆ. He is in severe pain. ಅವನು ಬರೀ ನೋವಿನಲ್ಲಿಲ್ಲ, ಅವನು ತೀವ್ರ ನೋವಿನಲ್ಲಿದ್ದಾನೆ. He is in severe pain. ಈ ಸಿವಿಯರ್ ಅನ್ನುವ ಪದ ಒಂದು ನಾಮ ವಿಶೇಷಣದ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾ ಇದೆ. ನೋವಿನಲ್ಲಿದ್ದಾನೆ, ಹೌದು. ಎಷ್ಟು ನೋವು? ತೀವ್ರವಾದ ನೋವಿನಲ್ಲಿದ್ದಾನೆ. ಹಾಗಾಗಿ ಈ ಸಿವಿಯರ್ ಅನ್ನುವ ಪದ ಅಡ್ವರ್ಬ್, ಸರಿನಾ? ನೆಕ್ಸ್ಟ್, ಕ್ರಿಯಾ ವಿಶೇಷಣಗಳ ಜೊತೆ ಕ್ರಿಯಾ ವಿಶೇಷಣಗಳನ್ನು ಬಳಸಬಹುದು. ಅದೇ ಹೇಗೆ ನೋಡೋಣ. ನಿಧಾನವಾಗಿ ಚಲಿಸಿ ಅಂತುಂಟು, ಗೋ ಸ್ಲೋ ಅಂತ ಅಲ್ವಾ? ಇದರಲ್ಲಿ ಚಲಿಸಿ ಅನ್ನುವಂಥದ್ದು ವರ್ಬ್, ನಿಧಾನವಾಗಿ ಅನ್ನುವಂಥದ್ದು ಅಡ್ವರ್ಬ್. ಸ್ವಲ್ಪ ನಿಧಾನವಾಗಿ ಚಲಿಸಿ, ಗೋ ಅ ಲಿಟಲ್ ಸ್ಲೋವರ್. ಇಲ್ಲಿ ನಿಧಾನವಾಗಿ ಚಲಿಸುವಂಥದ್ದಲ್ಲ, ಸ್ವಲ್ಪ ನಿಧಾನವಾಗಿ ಚಲಿಸಿ ಅಂತ ಹೇಳುವಂಥದ್ದು. ನಿಧಾನವಾಗಿ ಚಲಿಸಿ, ಎಷ್ಟು ನಿಧಾನವಾಗಿ? ಸ್ವಲ್ಪ ನಿಧಾನವಾಗಿಯಾ ಅಥವಾ ತುಂಬಾ ನಿಧಾನವಾಗಿಯಾ? ಸ್ವಲ್ಪ ನಿಧಾನವಾಗಿ ಅಲ್ವಾ? ಸೊ ಇಲ್ಲಿ ಅ ಲಿಟಲ್ ಅನ್ನುವಂಥದ್ದು ಅಡ್ವರ್ಬ್, ಯಾಕಂದ್ರೆ ಎಷ್ಟು ನಿಧಾನವಾಗಿ ಅಂತ ಈ ಪದ ಹೇಳ್ತಾ ಇದೆ, ಹಾಗಾಗಿ ಇದು ಅಡ್ವರ್ಬ್. ಆಯ್ತಾ? ಬೇಗನೆ ಮಾತನಾಡಿ, talk fast. Talk verb, fast adverb. ತುಂಬಾ ಬೇಗನೆ ಮಾತನಾಡಿ, ಟಾಕ್ ಟೂ ಫಾಸ್ಟ್ ಅಥವಾ ಟಾಕ್ ವೆರಿ ಫಾಸ್ಟ್. ಟಾಕ್ ಮಾತನಾಡಿ ವರ್ಬ್, ಟೂ ಫಾಸ್ಟ್, ಫಾಸ್ಟ್ ಅನ್ನುವಂಥದ್ದು ಅಡ್ವರ್ಬ್. ಎಷ್ಟು ಫಾಸ್ಟ್, ಎಷ್ಟು ಬೇಗನೆ ಮಾತನಾಡಿ, ತುಂಬಾ ಬೇಗನೆ ಮಾತನಾಡಿ, ಟೂ ಫಾಸ್ಟ್, ಟೂ ಅನ್ನುವಂಥದ್ದು ಅಡ್ವರ್ಬ್. ಸೊ ಈ ತುಂಬಾ ಅನ್ನುವಂಥದ್ದು ಈ ಬೇಗನೆ ಅನ್ನುವ ಅಡ್ವರ್ಬ್ನ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾ ಇದೆ ಅಲ್ವಾ? ಅದಕ್ಕೆ ಇದು ಕೂಡ ಅಡ್ವರ್ಬ್, ಸರಿನಾ? ಸೊ ಹೀಗೆ ನಾವು ಅಡ್ವರ್ಬ್ಗಳ ಜೊತೆ ಅಡ್ವರ್ಬ್ಗಳನ್ನು ಬಳಸ್ತೇವೆ. ಇನ್ನು ಪೂರ್ತಿ ವಾಕ್ಯಗಳ ಜೊತೆ ನಾವು ಅಡ್ವರ್ಬ್ಗಳನ್ನು ಬಳಸ್ತೇವೆ, ಕ್ರಿಯಾ ವಿಶೇಷಣಗಳನ್ನು ಬಳಸ್ತೇವೆ. ಉದಾಹರಣೆಗೆ, ಅದೃಷ್ಟವಶಾತ್ ನಾವು ಸಮಯಕ್ಕೆ ಅಲ್ಲಿಗೆ ಹೋದೆವು ಅಂತುಂಟು. ಇಂಗ್ಲಿಷ್ನಲ್ಲಿ ಇದನ್ನು fortunately we got there in time ಅಂತೇಳಿ ಹೇಳ್ತೇವೆ. ವಾಕ್ಯವನ್ನು ಹೇಗೆ ರಚಿಸುವುದು ಇದರ ಬಗ್ಗೆ ತಲೆಬಿಸಿ ಮಾಡಬೇಡಿ, ಮುಂದೆ ಹೇಳ್ಕೊಡ್ತೇನೆ, ಆಯ್ತಾ? ಇಲ್ಲಿ ನೋಡಿ, ವಾಕ್ಯ ಯಾವುದು? ನಾವು ಸಮಯಕ್ಕೆ ಅಲ್ಲಿಗೆ ಹೋದೆವು, ಇದು ವಾಕ್ಯ. ಹೇಗೆ ಹೋದೆವು ನಾವು? ಅದೃಷ್ಟವಶಾತ್ ಹೋದೆವು.
ಫಾರ್ಚುನೇಟ್ಲಿ, ನಾವು ಅದೃಷ್ಟವಶಾತ್ ಸಮಯಕ್ಕೆ ಅಲ್ಲಿಗೆ ಹೋದೆವು. ಅದೃಷ್ಟವಶಾತ್ ಅನ್ನುವಂತಹ ಪದ ಈ ಒಂದು ವಾಕ್ಯಕ್ಕೆ ಇನ್ನಷ್ಟು ಮಾಹಿತಿ ಕೊಡ್ತಾ ಇದೆ, ಹೇಗೆ ಆಯಿತು ಅಂತ ಹೇಳಿ. ಸೊ ಈ ಪದ ಅಡ್ವರ್ಬ್ ಆಯ್ತಾ? ಈ ಪದ ಅಡ್ವರ್ಬ್, ಸರಿನಾ? ಅಡ್ವರ್ಬ್ಗಳ ಬಗ್ಗೆ ಈ ಹೊತ್ತಿಗೆ ಇಷ್ಟು ನಿಮಗೆ ಗೊತ್ತಿದ್ರೆ ಸಾಕು, ಅರ್ಥ ಆಯ್ತಾ? ಇನ್ನಷ್ಟು ಮಾಹಿತಿ ಇದೆ, ಅಗತ್ಯ ಬಿದ್ದಾಗ ಹೇಳ್ಕೊಡ್ತೇನೆ, ಆಯ್ತಾ? ಈಗ ನಿಮ್ಗೆ ಇಲ್ಲಿ ಎಕ್ಸಸೈಸ್ ಉಂಟು. ನೀವು ಈ ವಾಕ್ಯಗಳಲ್ಲಿ ಕ್ರಿಯಾಪದ ಯಾವುದು ಹಾಗೂ ಕ್ರಿಯಾ ವಿಶೇಷಣ ಯಾವುದು ಅನ್ನುವುದನ್ನು ಗುರುತಿಸಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು, ಆಯಿತಾ? ನಾನು ಇಲ್ಲಿ ಇಂಗ್ಲೀಷ್ನ ವಾಕ್ಯ ಕೊಟ್ಟಿದ್ದೇನೆ, ಅದರ ಕೆಳಗೆ ಕನ್ನಡದ ಅನುವಾದ ಕೊಟ್ಟಿದ್ದೇನೆ, ಕನ್ನಡದ ವಾಕ್ಯ ಕೊಟ್ಟಿದ್ದೇನೆ, ಆಯಿತಾ? ಸೊ ಇಂಗ್ಲೀಷ್ ವಾಕ್ಯ ಓದಿ, ಕನ್ನಡ ವಾಕ್ಯ ಓದಿ, ವಾಕ್ಯದಲ್ಲಿ ಕ್ರಿಯಾಪದ ಯಾವುದು, ಕ್ರಿಯಾ ವಿಶೇಷಣ ಯಾವುದು ಅಂತ ಗುರುತು ಮಾಡಿ, ಗುರುತು ಹಾಕಿ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಆಯಿತಾ? ವಾಕ್ಯಗಳನ್ನು ಹೇಗೆ ರಚಿಸುವುದು ಇದ್ರ ಬಗ್ಗೆ ತಲೆಬಿಸಿ ಮಾಡಬೇಡಿ, ನಾನಿನ್ನೂ ಹೇಳ್ಕೊಡ್ಲಿಲ್ಲ ನಿಮಗೆ, ಆಯಿತಾ? ಸುಮ್ಮನೆ ಓದಿ ಎರಡನ್ನು ಗುರುತು ಮಾಡಿಕೊಂಡು ಕೆಳಗೆ ಹಾಕಿ, ಸರಿನಾ?